ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ನಾನು ಭಯಗ್ರಸ್ತ ಭಾರತದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಭಾರತದ ಒಳಗಡೆ ಒಂದು ಭಯ ಇದೆ, ಒಂದು ಆತಂಕ ಇದೆ. ಈ ಭಯವನ್ನು, ಆತಂಕವನ್ನು ಯಾರು ಸೃಷ್ಟಿಸಿದ್ದಾರೋ ಅವರು ಕೂಡ ಭಯಗ್ರಸ್ತರಾಗಿದ್ದಾರೆ. ಅವರಿಗೂ ವಿಚಿತ್ರವಾದ ಭಯ, ಅವರಿಗೂ ಮಾತನಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾರನ್ನು ಎದುರಿಸಬೇಕೋ ಅವ್ರನ್ನ ಎದುರಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಎಂತಹ ಸ್ಥಿತಿ ನೋಡಿ. ಮೊದಲನೇದಾಗಿ ಈ ಭಾರತದ ಬಹುಸಂಖ್ಯಾತ ಹಿಂದೂಗಳೇನಿದ್ದಾರೆ ಅವರನ್ನು ಬೇರೆ ಬೇರೆ ರೀತಿ ಬೆದರಿಸಲಾಗುತ್ತೆ, ಆಗ್ತಾ ಇದೆ. ಹಿಂದೂಗಳಿಗೆ ಎಸ್ಪೆಷಲಿ ಅಲ್ಪಸಂಖ್ಯಾತರ ಭಯ. ಅಲ್ಪಸಂಖ್ಯಾತರನ್ನು ಭಯೋತ್ಪಾದಕರು ಅನ್ನುವ ಹಣೆಪಟ್ಟಿಯನ್ನು ಹಚ್ಚಿ ಅಲ್ಪಸಂಖ್ಯಾತರು ಮುಸ್ಲಿಮರು ಅವರು ನಮ್ಮ ದೇಶದ ಏಕತೆಗೆ, ಭದ್ರತೆಗೆ ಅಪಾಯ ಅನ್ನುವ ಪ್ರಚಾರವನ್ನು ಮಾಡಿದ್ದು. ಆ ಮೂಲಕ ಅವರ ಒಳಗಡೆ ಒಂದು ಭಯವನ್ನು ಸೃಷ್ಟಿಸಲಾಗಿತ್ತು. ಇನ್ನು ಅಲ್ಪಸಂಖ್ಯಾತರ ವಿಚಾರಕ್ಕೆ ಬರೋಣ. ಅಲ್ಪಸಂಖ್ಯಾತರಿಗೆ ಬಹುಸಂಖ್ಯಾತರ ಭಯ. ಯಾವ ಸಂದರ್ಭದಲ್ಲಿ ಬಹುಸಂಖ್ಯಾತರು ನಮಗೆ ಏನು ಮಾಡಬಹುದು, ಭಯ ಮತ್ತು ಆತಂಕ. ಹಾಗೆಯೇ ತಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ನಾವು ಕಳೆದುಕೋತಾ ಇದ್ದೀವ ಅನ್ನುವ ಭಯ ಅವರಿಗೆ. ನಾವು ಈ ದೇಶದಲ್ಲಿ ಮೊದಲ ದರ್ಜೆ ಪ್ರಜೆನ, ಎರಡನೇ ದರ್ಜೆ ಪ್ರಜೆನ, ಇದು ಕೂಡ ಅವರಿಗೆ ಭಯವನ್ನು, ಆತಂಕವನ್ನು ಸೃಷ್ಟಿಸ್ತಾ ಹೋಗಿದೆ. ಸೊ ಹಿಂದೂಗಳು ಮುಸ್ಲಿಮರು ಭಯದಲ್ಲಿ ಬದುಕ್ತಾ ಇದ್ದಾರೆ. ಸೊ ಎಂಥ ಸ್ಥಿತಿ ನೋಡಿ, ಯಾರೋ ಒಂದು ಸಮುದಾಯ ಇನ್ನೊಂದು ಸಮುದಾಯದ ಭಯದಲ್ಲಿ ಬದುಕ್ತಾ ಇದ್ದರೆ ಒಂದು ರೀತಿ, ಇಲ್ಲಿ ಪರಸ್ಪರ ಒಬ್ಬರನ್ನು ಒಬ್ಬರ ವಿರುದ್ಧ ಎತ್ತಿ ಕಟ್ಟಿ ಇಡೀ ದೇಶ ಭಯದಲ್ಲಿ ಇರುವಂತೆ ಮಾಡಲಾಗಿದೆ. ಆ್ಯಕ್ಚುಲಿ ದೇಶ ಭಯದಲ್ಲಿ ಅಳುತ್ತಾ ಇದೆ. ಮಹಿಳೆಯರಿಗೆ ಅತ್ಯಾಚಾರಿಗಳ ಭಯ, ಬಡವರಿಗೆ ಶ್ರೀಮಂತರ ಭಯ, ಮಧ್ಯಮ ವರ್ಗದವರಿಗೆ ಭವಿಷ್ಯದ ಭಯ, ಮುಂದೇನು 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 ಗೊತ್ತಿಲ್ಲ. ಈ ಭಯದ ನಡುವೆ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬುವ ಭಾಗವಾಗಿ ದೇವರನ್ನು ಸೃಷ್ಟಿಸಲಾಗಿದೆ. ಸೊ ಈ ದೈವ ಭಯ, ಈ ದೈವ ಭಯ ಎಲ್ಲರಿಗೂ ಕಾಡ್ತಾ ಇರುವಂಥದ್ದು ವಿಚಿತ್ರ ಸ್ಥಿತಿ ಇದು. ಇನ್ನು ಈ ಈ ರೀತಿಯ ಭಯವನ್ನು ಸೃಷ್ಟಿಸಿದವರು ಯಾರು? ಒಂದು ನಿಮಿಷ ಆಲೋಚನೆ ಮಾಡಿ. ಸೊ ಇದನ್ನು ಎರಡು ಸಾವಿರದ ಹದಿನಾಲ್ಕರ ನಂತರ ಈ ಭಯವನ್ನು ಸೃಷ್ಟಿಸುವ ಕ್ರಿಯೆ ಇದೆಯಲ್ಲ, ಅದು ಇನ್ನಷ್ಟು ವೇಗವನ್ನು ಪಡೀತು.
ಹಾಗೆ ನೋಡಿದರೆ ಸೊ ಯಾವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂತು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ, ಅವತ್ತಿನಿಂದಲೇ ಈ ಭಯ ಸೃಷ್ಟಿಸುವ ಕಾಯಕ ಪ್ರಾರಂಭ ಆಯಿತು. ಬಹುಮಟ್ಟಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಗೂ ಸಂಘ ಪರಿವಾರ ಬಹುಸಂಖ್ಯಾತರಲ್ಲಿ ಈ ಭಯದ ಬೀಜವನ್ನು ಬಿತ್ತಾ ಬಿತ್ತಾ ಬಂತು. ಅಲ್ಪಸಂಖ್ಯಾತರು ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಬಿಸಿ ಆ ಈ ಅಲ್ಪಸಂಖ್ಯಾತರಲ್ಲಿ ಹಿಂದೂಗಳು ಯಾವ ರೀತಿ ಅವರಿಗೆ ವಿರೋಧಿಗಳನ್ನ ಸೃಷ್ಟಿಸಿದ, ಒಂದು ಕಡೆ ಮುಸ್ಲಿಮರು, ಮತ್ತೊಂದು ಕಡೆ ಕ್ರಿಶ್ಚಿಯಾನಿಟಿ. ಸೊ ಈ ದೇಶದ ಅಲ್ಲಿ ನಮಗೆ ಶಿಕ್ಷಣವನ್ನು ಕೊಟ್ಟಿದ್ದು ಕ್ರಿಶ್ಚಿಯನ್ ಮಿಷನರಿಗಳು. ಅವರ ಭಯವು ಮತಾಂತರ ಮಾಡ್ತಾರೆ, ಮತಾಂತರ ಮಾಡ್ತಾರೆ, ಅದನ್ನು ಒಂದು ಕಡೆ ನಡೆಸ್ತಾ ಹೋಗಲಾಯಿತು. ಇನ್ನೊಂದು ಕಡೆ ಮುಸ್ಲಿಮರ ಭಯ. ಈ ಎರಡೂ ಕ್ರಿಯೆಗೆ ಕಾರಣವಾದದ್ದು ಸಂಘ ಪರಿವಾರ. ಸಂಘ ಪರಿವಾರದ ರಾಜಕೀಯ ಮುಖ ಅಥವಾ ಮುಖವಾಡ ಏನಿದೆ ಬಿ ಜೆ ಪಿ, ಈ ಭಯ ಭಯದ ವಾತಾವರಣ ಇನ್ನಷ್ಟು ಬೆಳೆಸ್ತಾ ಹೋಯಿತು. ಅದಕ್ಕೆ ಯು ಸಿ ನೀರು ಮತ್ತು ಗೊಬ್ಬರವನ್ನು ಹಾಕ್ತಾ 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 ವಿರೋಧವನ್ನು ಮಾಡ್ತಾ ಬಂತು. ಇದರ ಶ್ರೇಯ ಸಂಪೂರ್ಣವಾಗಿ ಸಲ್ಲಬೇಕಾದ್ದು ಈಗ ನರೇಂದ್ರ ಮೋದಿಯವರಿಗೆ. ಸರಿ, ಬೇರೆಯವರಲ್ಲಿ ಭಯವನ್ನು ಹುಟ್ಟಿಸಿದ ಮೋದಿ ಈಗ ಅವರು ಭಯದಲ್ಲಿ ಇದ್ದಾರೆ. ಅವರಿಗೆ ಇಬ್ಬರು ಕಂಡ್ರೆ ಭಯ. ಒಬ್ಬರು ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಇನ್ನೊಬ್ಬರು ಚೀನಾ ಅಧ್ಯಕ್ಷ she ಜಿಂಗ್ ಪಿಂಗ್. ಈ ಇಬ್ಬರ ಭಯದಲ್ಲಿ ಮೋದಿ ಬದುಕ್ತಾ ಇದ್ದಾರೆ. ಈ ಎಸ್ಪೆಷಲಿ ಭಾರತದ ಸ್ವಾತಂತ್ರ್ಯ ನಂತರದ ಇತಿಹಾಸದಲ್ಲಿ ದೇಶ ಯಾವತ್ತೂ ಕೂಡ ಈ ರೀತಿಯ ಭಯದಲ್ಲಿ ನರಳಿರಲಿಲ್ಲ. ಮೋದಿಯವರಿಗೆ ಯಾರ್ಯಾರ ಭಯ? ಸೊ ಒಂದೊಂದೇ ಹೇಳ್ತಾ ಹೋಗ್ತೇನೆ. ನರೇಂದ್ರ ಮೋದಿಯವರಿಗೆ ಮೊದಲನೇದಾಗಿ ಭಯ ಕಾಂಗ್ರೆಸ್, ಎರಡನೇದು ಅವರಿಗಿರುವ ಭಯ ಜವಾಹರ್ಲಾಲ್ ನೆಹರು ಅವರದ್ದು, ಅವರಿಗಿರುವ ಭಯ ನಮ್ಮೆಲ್ಲ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು. ಈ ಭಯದಲ್ಲಿ ನಡುವೆ ಸತತವಾಗಿ ಸತತವಾಗಿ ಅವರು ಸನ್ಮಾನ್ಯ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರನ್ನು ಅಟ್ಯಾಕ್ ಮಾಡ್ತಾರೆ. ಅದು ಭಯದಿಂದ ಬರುವಂಥದ್ದು. ಯಾಕೆಂದರೆ ನೆಹರು ಎದುರು ನಾನೇನೂ ಅಲ್ಲ, ನೆಹರು ಸಾಧನೆಯ ಮುಂದೆ ನನ್ನ ಸಾಧನೆ ಏನೂ ಇಲ್ಲ ಅನ್ನುವ ಕಾರಣಕ್ಕಾಗಿ ಅವರು ಜವಾಹರ್ಲಾಲ್ ನೆಹರನ್ನು ಟಾರ್ಗೆಟ್ ಮಾಡ್ತಾರೆ. ಇನ್ನು ಕಾಂಗ್ರೆಸ್ ಭಯ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಕಾಂಗ್ರೆಸ್ ಏನು ಕೆಲಸ ಮಾಡಿದೆ, ಹ್ಯಾಂಗೆ ಮಾಡಿದೆ, ಆ ಭಯ. ಅದ್ರ ಜೊತೆಗೆ ಕಾಂಗ್ರೆಸ್ನಿಂದ ಬಂದಂಥ ಎಲ್ಲ ಪ್ರಧಾನಿಗಳೇನಿದ್ದಾರೆ, ಆ ಪ್ರಧಾನಿಗಳ ಜೊತೆ ತಮ್ಮನ್ನು ಹೋಲಿಸಿಕೊಂಡು ಮೋದಿಯವರು ಭಯದಲ್ಲಿ ನಡುಗ್ತಾ ಇದ್ದಾರೆ. ಆ ಹೋಲಿಕೆ ಅವರಿಗೆ ಭಯವನ್ನು ಹುಟ್ಟಿಸುತ್ತೆ. ಯಾಕೆಂದರೆ for example you take Shrimati Indira Gandhi ಅವರು, ಅವರು ಪಾಕಿಸ್ತಾನದ ಬಗ್ಗೆ ಭಾಷಣ ಹೊಡೆದಿಲ್ಲ, ಪಾಕಿಸ್ತಾನವನ್ನು ಒಡೆದು ಛಿದ್ರ ಛಿದ್ರ ಮಾಡಿ ಎರಡು ತುಂಡು ಮಾಡಿ ಕಾಯಿಸ್ಬಿಟ್ರು. ಸೊ ಸದಾ ಪಾಕಿಸ್ತಾನದ ಬಗ್ಗೆ ಮಾತನಾಡುವ ಮೋದಿಯವರಿಗೆ ಇಂದಿರಾ ಗಾಂಧಿ ಅಂದರೆ ಭಯ.
ಇನ್ನು ನೀವು ಹೇಳಿದಾಗೆ, ನಾನು ನಿಮಗೆ ಹೇಳಿದಾಗೆ she ಜಿಂಗ್ ಪಿಂಗ್ ಮತ್ತು ಸನ್ಮಾನ್ಯ ಟ್ರಂಪ್ ಅವರದ್ದು. ಟ್ರಂಪ್ ಅವರ ಭಯ ಹೇಗೆ ಮೋದಿಯವರನ್ನು ಕಾಡ್ತಾ ಇದೆ ಅಂತಂದರೆ, it is really, ಇದೊಂದು ರೀತಿ ಆಶ್ಚರ್ಯ, ಆಘಾತ ಎಲ್ಲ ಉಂಟು ಮಾಡೋದು. ಏನೇನು ಮಾಡಿದ್ರು ಟ್ರಂಪ್ ಹೇಳಿದರು ಅನ್ನೋದನ್ನು ನೀವು ನೋಡ್ತಾ ಹೋಗಿ. ನಿಮ್ಗೆ ಗೊತ್ತಿರ್ಬೋದು, ವೆನಿಜುಲಾ ಗೊತ್ತಲ್ವಾ? ಸೊ ವೆನಿಜುಲಾ ಆದಮೇಲೆ ಯು ಸಿ that Trump ಇದ್ದಕ್ಕಿದ್ದಾಗ ಟ್ರಂಪ್ನ ಕಂಪನಿ ಹೋಗಿ ಎಳೆದು ಬಿಟ್ಟು ಅಲ್ಲಿ ಅಧ್ಯಕ್ಷ ನೇತಾಕೊಂಡು ಹೋದ್ರಲ್ವ. ಸೊ ಅದಾದಮೇಲೆ ಟ್ರಂಪ್ ಹೇಳಿದ್ರು, ಯಾರು ವೆನಿಜುಲಾದಿಂದ ಇಂಧನವನ್ನು ಖರೀದಿ ಮಾಡಬಾರ್ದು. ಗೊತ್ತಾ ನಿಮಗೆ? ಭಾರತ ಕೂಡ ವೆನಿಜುಲಾದಿಂದ ಇಂಧನವನ್ನು ಖರೀದಿ ಮಾಡಿತ್ತು, ಸ್ಟಾಪ್ ಆಯಿತು because of Trump. ರಷ್ಯಾದಿಂದ ಇಂಧನ ತರೆದುಕೊಳ್ಳ ತರಿಸಿಕೊಳ್ಳಕೂಡದು ಆಯಿತು. ಮೊದಲು ಮೊದಲು ಇಲ್ಲ ಇಲ್ಲ ಅಂತ ಹೇಳಿದರು ನರೇಂದ್ರ ಮೋದಿಯವರು. ಈಗ ಅಲ್ಲಿಂದ ಇಂಧನವನ್ನು ತರಿಸಿಕೊಳ್ಳೋದು ಕಡತಗೊಳಿಸ್ತಾ ಕೊಳಿಸ್ತಾ ನಿಲ್ಲೋ ಅಂತ ಬಂದಿದ್ದಾರೆ ಟ್ರಂಪ್ ಐದಿಂದ. ಇನ್ನೊಂದು, ಸೊ ಭಾರತ ನಿಜವಾದ ಸ್ನೇಹ ರಾಷ್ಟ್ರ ಯಾವುದಾಗಿತ್ತು ಗೊತ್ತಾ ನಿಮಗೆ? ಇರಾನ್ ಆಗಿತ್ತು. ಇರಾನ್ ಭಾರತಕ್ಕೆ ತೈಲವನ್ನು ಸರಬರಾಜು ಮಾಡೋದು ಮಾತ್ರ ಆಗಿರಲಿಲ್ಲ, ಅದು ರೂಪಾಯಿಯಲ್ಲಿ ತೈಲವನ್ನು ಭಾರತಕ್ಕೆ ಕೊಡ್ತಾ ಇತ್ತು. ಸೊ ನೀವು ಯೂಸುವಲಿ ನೀವು ಡಾಲರ್ನಲ್ಲಿ ಕೊಡಲಾಗತ್ತೆ ಅಂತ, ಡಾಲರ್ನ ಎಸ್, ಡಾಲರ್ is international ಇದು. ಆದರೆ ಎಂಥ ಸ್ನೇಹ ಇತ್ತು ಅಂತ ಅಂದರೆ, ನೀವು ರೂಪಾಯಿಲಿ ಕೊಡಿ ಸಾಕು ನನಗೆ ಅಂತ ರಷ್ಯಾ ಹೇಳ್ತಾ, ಸಾರಿ ಇರಾನ್ ಹೇಳ್ತಾ ಇತ್ತು. ಇರಾನ್ ನಡುವೆ ಇದ್ದ ಈ ಸಂಬಂಧ, ಅದ್ರ ಜೊತೆಗೆ ಇತ್ತೀಚೆಗೆ ಆಘಾತಕಾರಿಯಾದ್ದು ಅಂತ ಅಂದರೆ, ಯು ಸಿ ಚಾಬಹಾರ್ ಫೋರ್ಟ್ ಭಾರತದಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡಿದೆ ಮತ್ತು ಚಾಬಹಾರ್ ಬಂದರಿನ ಮೂಲಕ ಅಫ್ಘಾನಿಸ್ತಾನಕ್ಕೆ ಪಾಕಿಸ್ತಾನವನ್ನು ಬಿಟ್ಟು ವ್ಯವಹರಿಸುವುದು ಭಾರತಕ್ಕೆ ಸಾಧ್ಯ ಆಗಿತ್ತು. ಆದರೆ ಯಾವಾಗ ಟ್ರಂಪ್ ಹೆದರಿಸಿದ್ರು ಇರಾನ್ ಜೊತೆ ವ್ಯವಹಾರ ಮಾಡಿಕೂಡ್ದು, ಸ್ಟಾಪ್ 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 ಅಂದರು, ಹೆದರ್ಬಿಟ್ಟು ಈಗ ಯು ಸಿ ಅರ್ಧದಲ್ಲೇ ಚಾಬಹಾರ್ ಪೋಸ್ಟನ್ನು ಪೋರ್ಟನ್ನು ಬಂದರನ್ನು ಬಿಟ್ಟು ಭಾರತ ಬರ್ತಾ ಇದೆ. ಇದು ಒಂದು ಕಡೆ ನಮಗೆ ಆರ್ಥಿಕ ಹಾನಿ ಆದರೆ, ಇನ್ನೊಂದು ಕಡೆ ಯು ಸಿ ನಮ್ಮ ವ್ಯವಹಾರ ಇದೆಯಲ್ಲ, ಈಗ ಈಗ ನಾವು ಅಫ್ಘಾನಿಸ್ತಾನದ ಜೊತೆ ನಮ್ಮ ವ್ಯವಹಾರ ಇದೆ. ನೀವು ಪಾಕಿಸ್ತಾನ ನಮ್ಗೆ ದಾರಿ ಬಿಟ್ಟು ಕೊಡೋಲ್ಲ, ಭಾರತ ವಸ್ತುಗಳನ್ನು ನೀವು ಕಳಿಸ್ಕೊಡೋದು ಹೇಗೆ? ನಾವು ಚಾಬಹಾರ್ ಬಂದರ್ ಮೂಲಕ ಕಳಿಸ್ತಾ ಇದ್ವಿ. ಅದನ್ನು ಕೂಡ ಈಗ ಲೇಟೆಸ್ಟಾಗಿ ಭಾರತ ಚಾಬಹಾರ್ನ ವಾಪಸ್ ಬಂದಿದೆ. ಯಾರ ಭಯದಿಂದ? ಟ್ರಂಪ್ ಭಯದಿಂದ. ಈಗಿರುವ ಪ್ರಶ್ನೆ ಅದೇ, ಮೋದಿಜಿ ಯಾಕೆ ಆ ರೀತಿ ಟ್ರಂಪ್ಗೆ ಹೆದರ್ತಾರೆ? ಈ ಪ್ರಶ್ನೆಗಳಿಗೆ ಮೋದಿಜಿ ಉತ್ತರ ಕೊಡಬೇಕು. ಯಾಕೆಂದರೆ ಯು ಸಿ ಅವರು ಈ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ ಪುಕ್ಲು ಅಂತ ನಾವು ಅಂದುಕೊಳ್ಳಕ್ಕೆ ರೆಡಿ ಇಲ್ಲ. ಅಥವಾ ನಮ್ಮ ದೇಶದ ಪ್ರಧಾನಿ ಅಮೇರಿಕಾದ ಅಧ್ಯಕ್ಷರ ಯು ಸಿ ಬ್ಲ್ಯಾಕ್ ಮೇಲ್ಗೆ ಒಳಗಾಗಿದ್ದಾರೆ, ನೋ, ಸಾಧ್ಯ ಇಲ್ಲ, ನಾವು ಅಂದ್ಕೊಳ್ಕೂಡುದು. ಇದು ಒಂದು ಕಡೆ. ಇನ್ನೊಂದು ಕಡೆ she Jinping.
ಅರುಣಾಚಲ ಪ್ರದೇಶ ನಮ್ಮದು ಅಂತಾರೆ. ಲೇಟೆಸ್ಟ್ ಆಗಿ ಸಿ ಭಾರತದಿಂದ ಕಬ್ಜಾ ಮಾಡಿರುವ ಕೆಲವು ಜಾಗಗಳಲ್ಲಿ ಹಳ್ಳಿಗಳ ನಿರ್ಮಾಣ ಮಾಡ್ತಿದ್ದಾರೆ. ಮೋದಿಜಿ ಮಾತನಾಡ್ತಾ ಇಲ್ಲ, ಮೋದಿಜಿ ಮೌನವಾಗಿದ್ದಾರೆ. ವೈ? She ಜಿಂಗ್ ಪಿಂಗ್ ಅಂದರೆ ಅವ್ರಿಗೆ ಯಾಕೆ ಭಯ? ಟ್ರಂಪ್ ಅಂದರೆ ಯಾಕೆ ಭಯ? ಮೋದಿ ತಾವೇ ಭಯವನ್ನು ಸೃಷ್ಟಿಸಬಲ್ಲವರು ಹೇಗೆ ಭಯದ ಜಾಲದೊಳಗೆ ಸಿಲುಕಿದ್ದಾರೆ? ಯಾಕೆ ಭಯಗ್ರಸ್ತರಾಗಿದ್ದಾರೆ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಯಾಕೆಂದರೆ ಈ ಭಯದಲ್ಲಿ ದೇಶ ನಲುಗ್ತಾ ಇದೆ, ದೇಶದ ಆರ್ಥಿಕತೆ ಮೇಲೆ ಹೊಡೆತ ಬೀಳ್ತಾ ಇದೆ. ನಾವು ಕ್ಲೇಮ್ ಮಾಡ್ಕೋತಾ ಇದ್ದೀವಿ, ಆದರೆ ನಮ್ಮ ಅಂಕಿಅಂಶಗಳ ಬಗ್ಗೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಏನು ಹೇಳ್ತಾ ಇದೆ ಮೊದಲಾದ ವಿವರಗಳಿವೆ, ಇಲ್ಲಿ ಹೇಳಕ್ಕೆ ಹೋಗಲ್ಲ ನಾನು, ಬೇಡ. ನಾನು ದೇಶಭಕ್ತನೇ, ಬಟ್ ಅಟ್ಟರ್ ನಾನ್ ಸೆನ್ಸ್. ಯಾವ ಸ್ಥಿತಿಗೆ ಬಂದು ತಲುಪಿದ್ದೇವೆ ನೋಡಿ. ಲೇಟೆಸ್ಟ್ ಒಂದು ಮಾತು ನಾನು ಹೇಳಬೇಕಾದ್ದು, ಸೊ ಕ್ರಿಕೆಟ್ ಮ್ಯಾಚಿಗೆ ಸಂಬಂಧಪಟ್ಟ ಹಾಗೆ ನ್ಯೂಜಿಲೆಂಡ್ ವಿರುದ್ಧ ನಾವು ಹೊಡೆಸ್ಕೊಂಡ್ವಿ ಒನ್ ಡೇ ಇದರಲ್ಲಿ ಸೀರಿಯಸ್ನಲ್ಲಿ. ಕ್ರಿಕೆಟ್ ಕೂಡ ಕೇಸರೀಕರಣ ಆಗಿ ನಾಶ ಆಗೋಯ್ತು ಅಲ್ವಾ? ನಾವು ಅವ್ರಿಗೆ ಸೆಕೆಂಡ್ ಕೊಡಲ್ಲ, ಇವ್ರಿಗೆ ಸೆಕೆಂಡ್ ಕೊಡಲ್ಲ. ಆ ಗೌತಮ್ ಗಂಭೀರ್ ಅನ್ನುವಂಥ ಈ ಚಡ್ಡಿಯನ್ನು ತಂದು ಕೂಡಿಸ್ಬಿಟ್ಟು ಅವನು ಕ್ರಿಕೆಟನ್ನೇ ನಾಶಪಡಿಸ್ಬಿಟ್ಟ. ಈಗ ಭಾರತ ಕ್ರಿಕೆಟ್ ತಂಡ ಕೂಡ ಈಗ ಎಲ್ಲ ತಂಡಗಳಿಗೆ ಹೆದರಿ ಆಟ ಆಡೋ ಸ್ಥಿತಿಯನ್ನು ನಿರ್ಮಿಸಲಾಗಿದೆ. ಇದೇ ಭಯಗ್ರಸ್ತ ಭಾರತ. ಭಾರತ ಭಯದಲ್ಲಿ ಬದುಕುವಂತೆ ಮಾಡಿದ ಕೀರ್ತಿ ಮೋದಿಯವರಿಗೆ ಸಲ್ಲುತ್ತೆ. ಅವರು ಕೂಡ ಈಗ ಭಯದಲ್ಲೇ ಬದುಕ್ತಿದ್ದಾರೆ, ದೇಶವನ್ನು ಭಯದಲ್ಲೇ ಮುನ್ನಡೆಸ್ತಿದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮೆಯನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.